ಎಪ್ಪತ್ತೆಂಟು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಭಾರತಕ್ಕೆ ಒಂದು ಹಬ್ಬದ ದಿನ. ಕಾರಣ ಏನಂತಂದ್ರೆ, ಸುಮಾರು ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷದ ಹಿಂದೆ ನಮ್ಮ ದೇಶವನ್ನು ಬ್ರಿಟಿಷರು ಆಳ್ತಿದ್ರು. ಅವರ ಮುನ್ನೂರು ವರ್ಷಗಳ ಹೋರಾಟದಿಂದ ಅವರ ಏನು ನಮ್ಮ ದೇಶಕ್ಕೆ ಬಂದು ತಕ್ಕಡಿ ಹಿಡ್ಕೊಂಡು ಬಂದು ಏನು ವ್ಯಾಪಾರ ಮಾಡ್ತಾ ಬಂದ್ರು, ಅವರು ನಮ್ಮ ದೇಶವನ್ನ ನಮ್ಮ ನಮ್ಮಲ್ಲೇ ಜಗಳ ಹಚ್ಚಿ ನಮ್ಮ ದೇಶವನ್ನು ವಶಪಡಿಸಿಕೊಂಡು ನಮ್ಮ ದೇಶವನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡು ತಮ್ಮ ದೇ ಅವರೇ ಈ ದೇಶವನ್ನು ಆಳಲಿಕ್ಕೆ ಪ್ರಾರಂಭ ಮಾಡಿದ್ರು. ನಮ್ಮಲ್ಲಿರುವಂತ ಒಡಕನ್ನ ಉಪಯೋಗ ಮಾಡಿಕೊಂಡು ಸುಮಾರು ಮುನ್ನೂರು ವರ್ಷಗಳಕ್ಕಿಂತ ಹೆಚ್ಚು ಕಾಲ ನಮ್ಮ ದೇಶವನ್ನು ಆಳಂತವ್ರು. ಹಾಗಾಗಿ ಹೇಗಾದರೂ ಮಾಡಿ ನಮ್ಮ ದೇಶವನ್ನ ವಶಪಡಿಸ್ಕೊಳ್ಬೇಕಂತ ಹೇಳಿ ನಮ್ಮ ಎಲ್ಲ ಹಿರಿಯರು, ಲಕ್ಷಾಂತರ ಹಿರಿಯರು, ಭಾರತೀಯರು ತಮ್ಮ ಪ್ರಾಣವನ್ನು ಈ ದೇಶಕ್ಕೆ ಮುಡುಪಾಗಿಟ್ಟು ನಮಗೆಲ್ಲರಿಗೂ ಸ್ವಾತಂತ್ರ್ಯ ತಂದು ಕೊಟ್ಟಂತದ್ದು. ತಮಗೆಲ್ಲರಿಗೂ ಇತಿಹಾಸವನ್ನ ಕೇಳಿ, ಹಿರಿಯರ ಮಾತು ಕೇಳಿ, ಶಿಕ್ಷಕರ ಮಾತು ಕೇಳಿ ತಾವೆಲ್ಲ ತಿಳ್ಕೊಂಡಿರ್ಬೋದು. ಯಾಕಂತಂದ್ರೆ ಸ್ವಾತಂತ್ರ್ಯ ಅನ್ನೋದು ಹಾಗೆ ಬರೋದಿಲ್ಲ, ಅದಕ್ಕೆ ಎಷ್ಟೆಲ್ಲ ಜನರು ತ್ಯಾಗ ಮಾಡಿದ್ದಾರೆ ಅನ್ನೋದು ನಾವೆಲ್ಲ ಈಗ ಇತಿಹಾಸವನ್ನು ಕೇಳಿ ನೋಡುತ್ತಾ ಇದ್ದೇವೆ, ಕೇಳಿ ತಿಳ್ಕೊಂಡಿದ್ದೇವೆ. ಅಂತ ಒಂದು ಸಂದರ್ಭವನ್ನ ಇವತ್ತು ನಾವು ನೆನಪಿಸ್ಕೊಳ್ಳಬೇಕಾಗತ್ತೆ. ಮಹಾತ್ಮ ಗಾಂಧೀಜಿಯವರ ಒಂದು ಹೋರಾಟದ ಫಲವಾಗಿ, ಸತ್ಯ ಅಹಿಂಸೆಯ ಫಲವಾಗಿ ಇವತ್ತು ನಾವು ನಮ್ಮ ದೇಶವನ್ನ ಸ್ವತಂತ್ರಗೊಳಿಸಿ ಸುಮಾರು ಎಪ್ಪತ್ತೆಂಟು ವರ್ಷವಾಗಿದೆ. ಎಪ್ಪತ್ತೆಂಟು ವರ್ಷದಿಂದ ನಾವು ಸುಖವಾಗಿ ನಮ್ಮ ದೇಶದಲ್ಲಿ ನಾವು ಬಾಳ್ತಾ ಇದ್ದೇವೆ. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ದೇಶಕ್ಕೆ ಸಂವಿಧಾನವನ್ನು ಜಾರಿಗೆ ತಂದು ನಾವು ಹೇಗೆ ಬದುಕಬೇಕು, ಈ ನೆಲಕ್ಕೆ ಯಾವ ರೀತಿ ಕಾನೂನನ್ನು ರಚನೆ ಮಾಡ್ಬೇಕಂತ ಹೇಳಿ ಅವತ್ತಿನ ಕಾಂಗ್ರೆಸ್ ಸರ್ಕಾರದ, ಅವತ್ತಿನ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿಯವರ, ಅವತ್ತಿನ ನಮ್ಮ ದೇಶದ ರಾಷ್ಟ್ರಪತಿಯವರಾದಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯೊಳಗ ಒಂದು ಸಂವಿಧಾನ ಕರಡ ಕರಡು ಸಮಿತಿಯನ್ನು ರಚನೆ ಮಾಡಿ ಒಂದು ಸಂವಿಧಾನ ರಚನಾ ಸಭೆಯ ಒಂದು ರಚನೆಯ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಆ ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಒಂದು ಏಳು ಮಂದಿಯ ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅವರು ಈ ದೇಶದಲ್ಲಿ ಅತ್ಯುತ್ತಮವಾದಂತಹ ಪದವಿಯನ್ನು ಪಡ್ಕೊಂಡು, ಸುಮಾರು ಪದವಿಯನ್ನು ಪಡ್ಕೊಂಡು, ಉತ್ತಮವಾದಂತಹ ವಿದ್ಯೆಯನ್ನು ಪಡ್ಕೊಂಡು ಇವರು ಅಸ್ಪೃಶ್ಯರ ಅಂತ ಹೇಳಿ ಏನು ದೇಶ ದೇಶದ ಜನರವರನ್ನ ಮೂಲೆಗೆ ತಳ್ಳಿದ್ರು.
ಅವರು ತಮ್ಮ ದಿನಮಾನದಲ್ಲಿ ಅನುಭವಿಸಿದ ಸಾಕಷ್ಟು ಕಷ್ಟಗಳಿಂದ ಮೇಲೆದ್ದು ಬಂದು ಒಬ್ಬ ಸಂವಿಧಾನವನ್ನು ಬರೆಯುವಂತಕ್ಕೆ ಬರ್ತಾರೆ ಅಂತಂದ್ರೆ ಅವರ ತ್ಯಾಗ, ಬಲಿದಾನ, ಅವರ ಹೋರಾಟ ಎಂತದ್ದಿರ್ಬೋದು ಅಂತ ಹೇಳಿ ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ಇವತ್ತು ನಾವೆಲ್ಲರೂ ಕೂಡ ಖುಷಿಯಿಂದ ಸಂತೋಷವಾಗಿ ದೇಶದಲ್ಲಿ ಬರ್ತಾ ಇದ್ದೇವೆ ಅಂತಂದ್ರೆ.